ಅಲ್ಲಿಂದ ಅವ್ರ ಪ್ರಾಯಶ್ಚಿತ್ತಕ್ಕೆ, ಅವ್ರನ್ನ ಜನ ಅಧಿಕಾರಕ್ಕೆ ತಂದು ಕೂರಿಸಿರೋದಕ್ಕೆ ತಪ್ಪಾಗಿದೆ ಅಂತ ಅವರಿಗೆ ಮನವರಿಕೆ ಆಗಿದೆ. ಹಾಗಾಗಿ ಮೈಸೂರಿನ ಚಾಮುಂಡೇಶ್ವರಿ ದೇವಿಗೆ ಅಡ್ಬಿದ್ದು ಹಣ್ಣುಕಾಯಿ ಒಡೆಸಿ ಅಲ್ಲಿಂದ ಉರುಳು ಸೇವೆ ಮಾಡ್ಕೊಂಡು ವಿಧಾನಸೌಧದವರೆಗೂ ಬರ್ಲಿ, ಅಲ್ಲಿವರೆಗೂ ಬರೀ
ಅಲ್ಲ ಸರ್, ಅಧಿಕಾರಾವಧಿಯಲ್ಲಿ ಆಗಿರ್ತಕ್ಕಂಥ ಹಗರಣಗಳನ್ನ ಪಟ್ಟಿ ಅದನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ.
ಅವ್ರ ಅಧಿಕಾರದಲ್ಲಿ ಇದಾರ್ರಿ, ಅವರಿಗೆ ತನಿಖೆ ನಡೆಸಿ ಶಿಕ್ಷೆ ಕೊಡುವಂತ ಜವಾಬ್ದಾರಿ ಇದೆ. ನಾವು ಅಧಿಕಾರದಲ್ಲಿ ಇಲ್ಲ, ಅವರು ಅಧಿಕಾರದಲ್ಲಿ ಇರೋದು. ಮತ್ತೆ ಈ ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿ ಸ್ವಜನ ಪಕ್ಷಪಾತ ಮಾಡಿದ್ದಾರೆ, ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ ಮತ್ತು ಭ್ರಷ್ಟಾಚಾರ ನಡೆಸಿದ್ದಾರೆ. ಇದಕ್ಕೆ ಸಾಕ್ಷಿಗಳಿದಾವೆ. ಮತ್ತೆ ಅವ್ರು ಹೇಳಿದ್ರಲ್ಲ ನೈನ್ಟೀನ್ ತರ್ಟಿ ಫೈವ್ ನಲ್ಲಿ ಪರಿಶಿಷ್ಟ ಒನ್ ಅಂತಿದೆ ಫಾಲಂ ಕಾರಂನಲ್ಲಿ, ಒಂದ್ ರೂಪಾಯಿ ಮಾತ್ರ ಕಿಮ್ಮತ್ ಕಟ್ಟಿರೋದು. ಯಾಕೆ ಅಂದ್ರೆ ಪರಿಶಿಷ್ಟ ಜಾತಿಗೆ ಕೊಟ್ಟಿರೋ ಕಾರಣಕ್ಕೆ ಕೇವಲ ಒಂದ್ ರೂಪಾಯಿ ಕಿಮ್ಮತ್ ಕಟ್ಟಿಸ್ಕೊಂಡು ಪರಿಶಿಷ್ಟ ಒನ್ ಅನ್ನುವಂತ ಫಾರಂನೇ ಭರ್ತಿ ಮಾಡಿಸಿ ನೈನ್ಟೀನ್ ತರ್ಟಿ ಫೈವ್ ಕೊಟ್ಟಿರೋದು. ಹಾಗಾಗಿ ಎಸ್ ಸಿ ಜಮೀನನ್ನ ಕೊಂಡ್ಕೊಳ್ಳೋದು ಹೇಗೆ ತಪ್ಪಾಗುತ್ತೋ ಕಾನೂನು ಪ್ರಕಾರ, ಇವರು ಆ ತಪ್ಪನ್ನು ಇವರು ಮಾಡಿದ್ದಾರೆ. ಹತ್ತು ತಪ್ಪುಗಳ ಪಟ್ಟಿ ನೂರಿದಾವೆ. ಸರಿ ಇದ್ದಿದ್ರೆ ಏನು ಬಂದ್ರು ಉತ್ತರ ಕೊಡ್ತೀನಿ ಅಂತ ಹೇಳ್ತಿದ್ರು. ಅವರು ತಪ್ಪು ಮಾಡಿರೋದು ಗೊತ್ತಿರೋ ಕಾರಣಕ್ಕೋಸ್ಕರನೇ ಸದನದಲ್ಲಿ ಉತ್ತರಿಸಕ್ ಹೋಗದೆ, ಸದನದಲ್ಲಿ ಮೊದಲು ಅವರು ನಮ್ಮ ಪ್ರಶ್ನೆನ ಕೇಳಬೇಕಿತ್ತು, ನಮ್ಮ ಆರೋಪನ ಕೇಳಬೇಕಿತ್ತು, ನಾವು ಚರ್ಚೆಗೆ ಅವಕಾಶ ಕೊಡಬೇಕಿತ್ತು, ನಾವು ದಾಖಲೆಗಳನ್ನ ಮಂಡಿಸ್ತಿದ್ದು. ಅದಕ್ಕೆ ಅವರು ನಾನ್ ನಿರಪರಾಧಿ, ನಮ್ ಕಾಲದಲ್ಲಿ ತಪ್ಪಾಗಿಲ್ಲ ಅಂತ ನಿರೂಪಿಸೋದಕ್ಕೆ ಅವಕಾಶ ಇತ್ತು. ಪ್ರಜಾಪ್ರಭುತ್ವದಲ್ಲಿ ಸದನಕ್ಕಿಂತ ದೊಡ್ಡ ವೇದಿಕೆ ಯಾವ್ದಿದೆ ಹೇಳಿ? ಆರೋಪ ಪ್ರತ್ಯಾರೋಪ ಹೊರಗಡೆ ಯಾರು ಬೇಕಾದ್ರೂ ಮಾಡ್ಬೋದು, ಆದ್ರೆ ಸದನದಲ್ಲಿ ಮಾಡ್ಬೇಕಾದ್ರೆ ದಾಖಲೆಗಳನ್ನು ಕೊಟ್ಟು ಮಾಡ್ಬೇಕಾಗತ್ತೆ. ನಾವೆಲ್ಲ ದಾಖಲೆಗಳನ್ನು ಸಿದ್ಧ ಮಾಡಿ ಇಟ್ಕೊಂಡು ಬಂದಿದ್ವಿ, ಅವ್ರು ಅವಕಾಶ ಕೊಡ್ಲಿಲ್ಲ. ಕೊಟ್ಟಿದ್ರೆ ನಾವು ನೇರವಾದ ದಾಖಲೆಗಳನ್ನಿಟ್ಟು ಆರೋಪ ಮಾಡ್ತಿದ್ವಿ. ಅವ್ರು ನಿರಪರಾಧಿಗಳಾಗಿದ್ರೆ ಅಲ್ಲಿ ಸದನದಲ್ಲಿ ಉತ್ತರ ಕೊಡೋದಕ್ಕೆ ಅವಕಾಶ ಇತ್ತು. ಆದ್ರೆ ಅಲ್ಲಿ ಪಲಾಯನ ಮಾಡಿ ನಾಳೆ ಹೊರಗಡೆ ಬಂದು ಪತ್ರಿಕಾಗೋಷ್ಠಿ ಕರೆದು ಪ್ರೆಸ್ ಮೀಟ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರೆ ಅದು ಸದನಕ್ಕೆ ಅವರಿಗೆ ಗೌರವ ಇಲ್ಲ ಅನ್ನೋದನ್ನ ಸೂಚಿಸುತ್ತೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣ ಸಿಬಿಐ ಇಡಿ ತನಿಖೆ ಮಾಡ್ತಾ ಇದ್ರು ಸಹ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಶಾಸಕರು, ಸಚಿವರು ಧರಣಿ ಮಾಡಿ ಇಡಿ ವಿರುದ್ಧನೇ ಎಫ್ಐಆರ್ ರಿಜಿಸ್ಟರ್ ಮಾಡಿ ಬೆದರಿಕೆ ಹಾಕ್ತಕ್ಕಂಥ ತಂತ್ರಗಾರಿಕೆಯನ್ನು ಕೂಡ ಮಾಡಿದ್ರು. ರಾಜ್ಯದ ಉಚ್ಚ ನ್ಯಾಯಾಲಯ ಆ ಎಫ್ಐಆರ್ ಅನ್ನು ರಿಜಿಸ್ಟರ್ ಮಾಡಿದ್ರು, ಇಡಿ ವಿರುದ್ಧ ತನಿಖೆ ಮಾಡಬೇಕು ಅಂತೇಳಿ ಸ್ಟೇ ಕೂಡ ಕೊಟ್ಟಿದ್ದಾರೆ. ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಇವತ್ತೇನು ಮಂತ್ರಿಯ ರಾಜೀನಾಮೆಗೂ ಕೂಡ ಕಾರಣೀಭೂತರಾಗಿದ್ದೆ. ಈಗ ಎಲ್ಲಿ ಇವರು ಬುಡಕ್ಕೆ ಬರುತ್ತೆ ಅಂತೇಳಿ ಈಗ ಮಾನ್ಯ ಮುಖ್ಯಮಂತ್ರಿಗಳೇ ಸ್ವತಃ ಹೆದರ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಮೂಡಾದಲ್ಲಿ ನಡೆದಿರ್ತಕ್ಕಂಥ ಹಗರಣ, ನಾವು ಅನ್ಕೊಂಡಿದ್ವಿ ಸದನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಧೈರ್ಯವಾಗಿ ಎದುರಿಸ್ತಾರೆ, ಸಿದ್ದರಾಮಯ್ಯನವರು ಸದನದ ಒಳಗಡೆ ವಿಸ್ತೃತವಾಗಿ ಮೂಡ ಹಗರಣದ ಬಗ್ಗೆ ಚರ್ಚೆ ಮಾಡ್ತಾರೆ, ವಿರೋಧ ಪಕ್ಷದವರಿಗೆ ಸವಾಲಾಗ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ಅದೇನು ಕೂಡ ಆಗ್ಲಿಲ್ಲ. ಮುಖ್ಯಮಂತ್ರಿಗಳು ಪಲಾಯನವಾದವನ್ನ ಅನುಸರಿಸಿದ್ದಾರೆ, ಓಡೋಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಾವು ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿ ಇವತ್ತು ಮೂಡ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಗಿರ್ತಕ್ಕಂಥ ಹಗರಣ ಇದು ಸಿಬಿಐ ತನಿಖೆಗೆ ಕೊಡಬೇಕು, ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಈ ಒಂದು ನಮ್ಮ ಒತ್ತಾಯ ಏನಿದೆ ಮಾನ್ಯ ರಾಜ್ಯಪಾಲರ ಗಮನಕ್ಕೂ ಕೂಡ ನಾವು ತಂದಿದ್ದೇವೆ, ರಾಜ್ಯಪಾಲರ ಗಮನಕ್ಕೂ ಕೂಡ ತಂದಿದ್ದೇವೆ. ಈಗಾಗಲೇ ಸ್ವತಃ ರಾಜ್ಯಪಾಲರು ಸಹ ಮುಖ್ಯಮಂತ್ರಿಗಳನ್ನ ನಿನ್ನೆ ಕರೆದು ಚರ್ಚೆನ ಮಾಡಿದ್ದಾರೆ. ಮೂಡ ಹಗರಣದ ವಿಚಾರವಾಗಿ ಕೆಲವು ಎಕ್ಸ್ಪ್ಲನೇಷನ್ ವಿವರಣೆಯನ್ನು ಕೂಡ ಮುಖ್ಯಮಂತ್ರಿಗಳಿಗೆ ಕೇಳಿದ್ದಾರೆ ಸ್ವತಃ ರಾಜ್ಯಪಾಲರು. ಹಾಗಾಗಿ ನಾವು ಕಾದ್ ನೋಡ್ತೇವೆ, ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟಗಳನ್ನ ಮುಂದುವರಿಸಬೇಕು, ನಾವು ಮತ್ತೆ ನಮ್ಮ ಎನ್ ಡಿ ಎ ಪಾರ್ಟ್ನರ್ ಕೂತು ಚರ್ಚೆ ಮಾಡಿ ಬರೋದ್ರಿಂದಲೇ ಅದ್ರ ಬಗ್ಗೆ ತೀರ್ಮಾನವನ್ನು ಮಾಡ್ತೇವೆ.
ಈ ಸರ್ಕಾರ ಬೃಹತ್ ಆದಂತ ಹಗರಣಗಳಲ್ಲಿ ಪಾಲ್ಗೊಂಡಿರುವಂತದ್ದು ಜಗಜ್ಜಾಹೀರಾತು ಆಗಿದೆ. ಯಾವುದೇ ಸದನದಲ್ಲಿ ಈ ರೀತಿಯಾದಂತಹ ಅವಮಾನ ಆಡಳಿತ ಪಕ್ಷಕ್ಕೆ ಇತಿಹಾಸದಲ್ಲಿ ಯಾವತ್ತೂ ಕೂಡ ಆಗೇ ಇಲ್ಲ. ಏನೋ ಒಂದ್ ಹಗರಣ ಬರ್ತಾ ಇತ್ತು, ಇಲ್ಲಿ ಹಗರಣಗಳ ಮೇಲೆ ಹಗರಣಗಳು ಪ್ರತಿದಿನ. ಅದು ಮುಖ್ಯಮಂತ್ರಿಗಳ ಮೇಲೆ ಲೂಟಿ, ಮುಖ್ಯಮಂತ್ರಿನೇ ಲೂಟಿ ಮಾಡಿರುವಂತ ಎರಡು ಹಗರಣಗಳು. ಒಂದು ವಾಲ್ಮೀಕಿ ನಿಗಮದ ಹಗರಣ ನೂರ ಎಂಬತ್ತೇಳು ಕೋಟಿ, ಈಗಾಗಲೇ ವಿಧಾನಸಭೆಯಲ್ಲಿ ಅದರ ಬಗ್ಗೆ ವಿಧಾನ ಪರಿಷತ್ತಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಹೋರಾಟ ಮಾಡಿದೆ. ಅದರ ಫಲವಾಗಿ ಒಬ್ಬ ಮಂತ್ರಿನೂ ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ, ಜೈಲ್ಗೂ ಹೋಗಿದ್ದಾರೆ, ಹಲವಾರು ಅಧಿಕಾರಿಗಳು ಜೈಲಲ್ಲಿದ್ದಾರೆ. ಒಬ್ಬ ಎಂ ಎಲ್ ಎ ಇನ್ನೂ ಒಳಗಡೆ ಹೋಗೋದು ಬಾಕಿ ಇದೆ. ಎರಡನೇದು ಸ್ವತಃ ಮೂಡ ಹಗರಣ, ಸುಮಾರು ಮೂರರಿಂದ ನಾಲ್ಕು ಸಾವಿರ ಕೋಟಿ ಹಗರಣ ಇದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಿಂದೆ ಉಪಮುಖ್ಯಮಂತ್ರಿಗಳಾಗಿ ಜೆ ಎಚ್ ಪಟೇಲ್ ಅವರ ಸರ್ಕಾರದಲ್ಲಿದ್ದಾಗ ಈ ಕರ್ಮಕಾಂಡ ಪ್ರಾರಂಭ ಆಯಿತು. ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಅದನ್ನ ಅವ್ರ ಬಾಮೈದನ ಹೆಸರಿಗೆ ಮಾಡಿ, ಅದಾದ್ಮೇಲೆ ಅವರ ಹೆಂಡತಿ ಹೆಸರಿಗೆ ಅರ್ಶಿನ ಕುಂಕುಮಕ್ಕೆ ತೆಗೆದುಕೊಂಡು ಇವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಆ ಸುಮಾರು ಹದಿನಾಲ್ಕು ಸೈಟು ಇವರ ಬೆಂಬಲಿಗೆ ಬೆಂಬಲಿಗರೇ ನೂರಾರು ಸೈಟು, ನನ್ನ ಪ್ರಕಾರ ಒಂದು ಲಕ್ಷ ಸ್ಕ್ವೇರ್ ಫೀಟ್ಗೂ ಹೆಚ್ಚು ಆ ಮೂಡಾದಲ್ಲಿ ಫಿಫ್ಟಿ ಫಿಫ್ಟಿ ಸ್ಕೀಮಲ್ಲಿ ಲೂಟಿ ಮಾಡಿದ್ದಾರೆ, ಲೂಟಿ ಮಾಡಿದ್ದಾರೆ ಅಂದ್ರೆ ಸ್ವತಃ ಮುಖ್ಯಮಂತ್ರಿಗಳು ಯಾರು ಈ ಸಂವಿಧಾನವನ್ನ ಕಾಪಾಡ್ತೀನಿ ಅಂತ ಪ್ರಮಾಣವನ್ನ ರಾಜಭವನದಲ್ಲಿ ಸ್ವೀಕಾರ ಮಾಡಿದ್ರು. ಸಂವಿಧಾನವನ್ನ ರಕ್ಷಣೆ ಮಾಡ್ತೀನಿ, ನಾನು ಯಾವುದೇ ರೀತಿಯಾದಂತ ನಮ್ಮ ಬಂಧುಗಳಿಗೆ ಸಹಾಯ ಮಾಡಲ್ಲ, ನಾನು ಸಂವಿಧಾನವನ್ನ ರಕ್ಷಣೆ ಮಾಡ್ತೀನಿ ಅಂತ ಹೇಳ್ದಂತ ಸಿದ್ದರಾಮಯ್ಯ ಸಂವಿಧಾನವನ್ನ ರಕ್ಷಣೆ ಮಾಡಬೇಕಾಯ್ತು, ಸಂವಿಧಾನವನ್ನ ಭಕ್ಷಣೆ ಮಾಡ್ತಾ ಇದ್ದಾರೆ ಇವತ್ತು. ಇದರಲ್ಲಿ ನೇರವಾಗಿ ಸಿದ್ದರಾಮಯ್ಯನವರು ಭಾಗಿಯಾಗಿರೋ ದಾಖಲೆಗಳು ನನ್ನ ಹತ್ರ ಇದೆ. ಸದನದಲ್ಲೂ ಕೂಡ ಮಾತಾಡಕ್ಕೆ ಅವಕಾಶವನ್ನ ನಾವು ಕೇಳಿದ್ರಿ, ಸದನದಲ್ಲಿ ನಮ್ಗೆ ಅವಕಾಶ ಕೊಡ್ಲಿಲ್ಲ. ಸ್ಪೀಕರ್ ಅನ್ನು ಕೂಡ ಕಾಂಗ್ರೆಸ್ ಕಡೆ ವಾಲಿರುವಂತದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ನಮಗೆ ಮಾತಾಡೋದು, ವಿರೋಧ ಪಕ್ಷಕ್ಕೆ ಮಾತಾಡುವಂತ ಅಧಿಕಾರ, ಪ್ರಶ್ನೆ ಮಾಡುವಂತ ಅಧಿಕಾರ, ದಾಖಲೆಗಳನ್ನ ಕೊಡುವಂತ ಅಧಿಕಾರ ವಿಧಾನಸಭೆ ಒಳಗಡೆ ಇದೆ. ಆದ್ರೆ ಅದನ್ನ ಮೊಟಕುಗೊಳಿಸಿ ಅಲ್ಲಿ ಎದರಿ ನಾವ್ ಎಲ್ಲಿ ದಾಖಲೆಗಳನ್ನ ಕೊಡ್ತೀರಿ, ರಾಜ್ಯ ಜನತೆಗೆ ಈ ದಾಖಲೆಗಳೆಲ್ಲ ಸಿಕ್ಕಿದ್ರೆ ಕಾಂಗ್ರೆಸ್ಸಿನ ಮಾನ ಮರ್ಯಾದೆ ಹರಾಜಾಗುತ್ತೆ ಅಂತೇಳಿ ಎದರಿ ಪಲಾಯನ ಮಾಡಿ ಇವತ್ತು ಓಡೋಗಿದ್ದಾರೆ. ನಾವು ಮುಖ್ಯಮಂತ್ರಿಯ ರಾಜೀನಾಮೆಗೆ ಆಗ್ರಹವನ್ನ ಮಾಡಿದಿರಿ. ಈ ಲೂಟಿ ಎಂಬತ್ತಾರು ಸಾವಿರ ಜನ ಸೈಟ್ಗಳಿಗೆ ಕಾಯ್ತಾ ಇದ್ರು ಸಹ ಸಿದ್ದರಾಮಯ್ಯನವ್ರ ಕುಟುಂಬಕ್ಕೆ ಟಕಾ ಟಕ್ ಅಂತ ಹೇಳಿ ಹದ್ನಾಲ್ಕು ಸೈಟುಗಳು ಕೊಡ್ತಾರೆ. ಏನ್ ಕಪ್ಪ ಇವ್ರಿಗೆ ಹದ್ನಾಲ್ಕು ಸೈಟು? ಅದು ದಲಿತರ ಜಮೀನು. ಅದು ನಾಲ್ಕು ಜನ ಅಣ್ತಮ್ಮಂದ್ರು, ಒಬ್ಬರ ಕೈಗೆ ಸೈನ್ ಮಾಡಿಸಿದ್ದಾರೆ, ಇನ್ ಮೂರ್ ಜನದ ಕೈಲಿ ಸೈನೇ ಇಲ್ಲ. ಇಂಥ ಒಂದು ಕರ್ಮಕಾಂಡವನ್ನ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು. ಎರಡು ದೊಡ್ಡ ಹಗರಣಗಳಲ್ಲಿ ಎಲ್ಲ ಹಗರಣಗಳು ದಲಿತರಿಗೆ ಸಂಬಂಧಪಟ್ಟಿದ್ದು. ವಾಲ್ಮೀಕಿ ಹಗರಣ ದಲಿತರಿಗೆ ಸಂಬಂಧಪಟ್ಟಿದ್ದು, ಮೂಡ ಹಗರಣ ದಲಿತರ ಜಮೀನ್ ಕೊಡ್ಬೇಕು ಅಂತ ಕಾನೂನು ಹೇಳ್ತೈತೆ. ಆ ದಲಿತರ ಜಮೀನನ್ನ ಲೂಟಿ ಮಾಡಿರುವಂತದ್ದು. ಅದೇ ರೀತಿ ದಲಿತರ ಎಸ್ ಸಿ ಎಸ್ ಟಿ ಹಣ ಏನಿದೆ, ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ಬೇರೆ ಪರ್ಪಸ್ಗೆ ಯೂಸ್ ಮಾಡಿರೋದು, ಅದು ಕೂಡ ಅಕ್ರಮ. ಅಂದ್ರೆ ಈ ಸದನದಲ್ಲಿ ಪೂರ್ತಿ ಕೂಡ ಮೂರು ಅಕ್ರಮಗಳಾಗಿದೆ. ಆ ಮೂರು ಅಕ್ರಮಗಳು ದಲಿತರಿಗೆ ಮೋಸ ಮಾಡಿದರೆ, ದಲಿತರಿಗೆ ವಂಚನೆ ಮಾಡಿದರೆ, ದಲಿತರ ಜಮೀನನ್ನ ಕಬಳಿಸಿದರೆ, ದಲಿತರ ಜಮೀನನ್ನ ನುಂಗಿದರೆ, ದಲಿತರ ದುಡ್ಡನ್ನ ನುಂಗಿದರೆ. ಆದ್ರಿಂದ ಮುಖ್ಯಮಂತ್ರಿ ಮರ್ಯಾದೆ ಇದ್ರೆ ಒಂದು ಕ್ಷಣನೂ ಕೂಡ ಅವರ ಆ ಸ್ಥಾನದಲ್ಲಿ ಇರುವಂತ ನೈತಿಕ ಅಧಿಕಾರವನ್ನ ಕಳ್ಕೊಂಡಿದ್ದಾರೆ. ಅದರ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಆಗ್ರಹವನ್ನ ನಾವು ಮಾಡಿದಿರಿ. ಅದೇ ರೀತಿ ಪತ್ರವನ್ನ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ನಾವು ಕೊಟ್ಟಿದ್ದೀರಿ, ದಾಖಲೆ ಸಮೇತ ಕೊಟ್ಟಿದ್ದೀರಿ, ಕ್ರಮ ತೆಗೆದುಕೊಳ್ತೀರಿ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಬಿಜೆಪಿ ಮತ್ತು ಎಲ್ಲ ಜೆಡಿಎಸ್ ಮುಖಂಡರುಗಳು, ಎಲ್ಲ ಶಾಸಕರು, ಹಾ N D A N D A ಎಲ್ಲ ಪಾರ್ಟ್ನರ್ಸ್ ನಾವು ಬಂದಿದ್ದೀರಿ. ನಮ್ಮ ಬೇಡಿಕೆ, ಮುಖ್ಯಮಂತ್ರಿ ಒಂದ್ ಕ್ಷಣನೂ ಕೂಡ ಆ ಸ್ಥಾನದಲ್ಲಿ ನಿಲ್ಲುವಂತ ನೈತಿಕ ಅಧಿಕಾರ ಇಲ್ಲ, ರಾಜೀನಾಮೆ ಕೊಡಬೇಕು ಅಂತ ಆಗ್ರಹವನ್ನ ನಾವು ಮಾಡಿ ಗೌರವಾನ್ವಿತ ರಾಜ್ಯಪಾಲರಿಗೆ ಮನವಿಯನ್ನ ಕೊಟ್ಟಿದ್ದೀವಿ.
ಸರ್, ಸಿಎಂ ಹೇಳಿದ್ದಾರೆ ಇವತ್ತು ನಾಳೆ ಸುದ್ದಿಗೋಷ್ಠಿ ಮಾಡಿ ನಾನು ಎಲ್ಲ ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ.
ಅದನ್ನ ಅಧಿವೇಶನದಲ್ಲೇ ಬಿಡುಗಡೆ ಮಾಡ್ಬೋದಾಯ್ತಲ್ಲ, ಯಾರು ತಡೆದಿದ್ದು ಅದನ್ನ ಮಾಡಕ್ಕೆ? ಅಧಿವೇಶನದಲ್ಲಾದ್ರೆ ನಾವು ಪ್ರಶ್ನೆ ಮಾಡ್ತಾ ಇದ್ರಿ, ಪ್ರೆಸ್ ಮೀಟ್ ಅಲ್ಲಿ ಯಾರು ಪ್ರಶ್ನೆ ಮಾಡ್ತಾರೆ? ಮಾಡಿದ್ರು ಕೂಡ ಏ ಸುಮ್ನೆ ಇರು ಅಂತ ಹೇಳ್ತಾರೆ. ಅವ್ರು ಮಾಮೂಲಿ ಅವ್ರದ್ದು ಅಭ್ಯಾಸ. ಅದನ್ನ ವಿಧಾನಸಭೆಯಲ್ಲಿ ಅವರು ಪ್ರಶ್ನೆ ಮಾಡಿದ್ರೆ ನಾವು ಅದಕ್ಕೆ ಕೌಂಟರ್ ಕೊಡ್ತಾ ಇದ್ರಿ, ಆರ್ಗ್ಯುಮೆಂಟ್ ಆಗ್ತಾ ಇತ್ತು. ರಾಜ್ಯ ಜನ ತೀರ್ಮಾನ ಮಾಡೋರು ಯಾವುದು ಸತ್ಯ ಯಾವುದು ಮಿಥ್ಯ ಅಂತೇಳಿ. ಅಲ್ಲಿಂದ ಯಾಕೆ ಪಲಾಯನ ಮಾಡಿ ಹೋಗಿ ಹೇಡಿ ರೀತಿ ಹೋಗುವಂತ ಅವಶ್ಯಕತೆ ಏನಿತ್ತು? ಚರ್ಚೆಗೆ ಅವಕಾಶ ಕೊಡ್ಲಿಲ್ಲ.
ಶಿವಲಿಂಗೇಗೌಡರು, ನರೇಂದ್ರ ಸ್ವಾಮಿ ಎಲ್ಲ ಸುದ್ದಿಗೋಷ್ಠಿ ಮಾಡಿದ್ರು ಸರ್. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಅದನ್ನ ಹರಾಜು ಮೂಲಕ ಅದು ಜಮೀನನ್ನ ಕೊಂಡ್ಕೊಂಡಿರೋದು. ಅದು ಸ್ವಯಾರ್ಜಿತ ಆಸ್ತಿ, ಮಂಜೂರಾಗಿರೋದಲ್ಲ, ದಲಿತರಿಗೆ ಮಂಜೂರಾಗಿರೋದಲ್ಲ, ಸ್ವಯಾರ್ಜಿತ, ಹಾಗಾಗಿ ಖರೀದಿ ಮಾಡ್ಬೋದು ಅಂತ ಹೇಳಿದ್ರು.
ಸರಿ, ಖರೀದಿ ಮಾಡ್ಬೋದಾದ್ರೆ ಅವ್ರ ನಾಲ್ಕು ಜನ ಅಣ್ಣ ತಮ್ಮಂದಿರಿದ್ರಲ್ಲ, ನಾಲ್ಕು ಜನದ್ದು ಸೈನ್ ಇದೆಯಾ ಅದ್ರಲ್ಲಿ?
ಫೋರ್ ಒನ್ ಸಿಕ್ಸ್ ಒನ್ ಆಗಿರೋದು ಹೆಂಗ್ ಖರೀದಿ ಮಾಡ್ತಾರೆ ಇಲ್ಲಿ?
ಹಂಗಾರೆ ಅವಾರ್ಡ್ ಆಗಿದೆ, ಮೂರು ಲಕ್ಷಕ್ಕೂ ಹೆಚ್ಚು ಹಣ ಅವಾರ್ಡ್ ಆಗಿ ಬ್ಯಾಂಕ್ಗೆ ಡಿಪಾ ಕೋರ್ಟ್ಗೂ ಡಿಪಾಸಿಟ್ ಮಾಡಿದ್ದಾರೆ.
ಸಿಕ್ಸ್ ಒನ್ ಸಿಕ್ಸ್ ಒನ್ ಆಗಿರೋದನ್ನ ಹೆಂಗ್ ಖರೀದಿ ಮಾಡ್ತಾರೆ
ಯಾರು ಡಿನೋಟಿಫಿಕೇಶನ್ ಮಾಡಿದವರು? ಪಾಪ ಆ ನಿಂಗ ಅನ್ನೋ ಒಬ್ಬ ಅಮಾಯಕ ವ್ಯಕ್ತಿ, ಅವ್ರಿಗೆ ಇದೆಲ್ಲ ಅರ್ಜಿ ಬರೆಯೋದು ಗೊತ್ತಿಲ್ಲ ಪಾಪ. ಹೆಂಗೆ ಡಿನೋಟಿಫಿಕೇಶನ್ ಆಗುತ್ತೆ, ಹೆಂಗೆ ಕನ್ವರ್ಷನ್? ಲ್ಯಾಂಡ್ ಎಲ್ಲ ಲೇಔಟ್ ಔಟ್ ಲೇಔಟ್ ಫಾರ್ಮೇಶನ್ ಆಗಿ ಹನ್ನೆರಡು ಸೈಟು ಅಲಾಟ್ ಆಗಿ ದುಡ್ಡು ಕಟ್ಬಿಟ್ಟಿದ್ದಾರೆ ಅವರು. ಅವ್ರ ಹೆಸರು ನನ್ನ ಹತ್ರ ದಾಖಲೆ ಇದೆ. ಸೈಟ್ ಅಲಾಟ್ ಆಗಿ ದುಡ್ಡು ಕಟ್ಟಿದ್ಮೇಲೆ ಇದನ್ನ ಹೆಂಗ್ ರಿಜಿಸ್ಟರ್ ಮಾಡ್ಕೊಂಡ್ರು ಇವರು?
ಪಾರ್ಕು ಸಿ ಎ ಎಲ್ಲಾನು
ಪಾರ್ಕ್ ಆಗಿದೆ ಒಂದ್ ಕಡೆ, ಅದನ್ನ ಹೆಂಗೆ ರಿಜಿಸ್ಟರ್ ಮಾಡ್ಕೊಂಡ್ರು ಇವರು? ಲೇಔಟ್ ಪ್ಲಾನ್ ಅಪ್ರೂವ್ ಆಗಿದೆ ಮುಡಾದಲ್ಲಿ, ಲೇಔಟ್ ಪ್ಲಾನ್ ಅಪ್ರೂವ್, ಅದು ಜಗತ್ ಜಾಹೀರಾತ, ಜಗತ್ ಜಾಹೀರಾತ ಎಲ್ಲ ದಾಖಲೆಗಳು ಅದು ರಿಜಿಸ್ಟರ್ಡ್ ದಾಖಲೆಗಳದು.
ಕನ್ವರ್ಷನ್ ಮಾಡ್ತಾರೆ ಪಾರ್ಕ್ ನೋಡ್ದೆ.
ಅಪ್ಲೈ ಮಾಡಿದ್ರೆ ಯಾರಿಗ್ ಬೇಕಾದ್ರೂ ಕೊಡ್ತಾರೆ ಅದು.
ಮೂವತ್ತೈದು ವರ್ಷದಿಂದ ಅವ್ರ ಅಣ್ತಂದಿರ್ ನಡುವೆ ಸರ್, ಮೂವತ್ತ ಮೂವತ್ತೈದು ವರ್ಷದಿಂದ ಅವ್ರ ಅಣ್ತಂದಿರ್ ನಡುವೆ ಯಾವುದೇ ಗಲಾಟೆ ಇರ್ಲಿಲ್ಲ, ಗೊಂದಲ ಇರ್ಲಿಲ್ಲ.
ಇಷ್ಟು ಇಷ್ಟು
ಬಿಜೆಪಿ ಪ್ರತಿಭಟನೆಯಿಂದ ಗೊಂದಲ ಆಗಿದೆ ಅಂತ.
ಅಂದ್ರೆ ಅವರೆಲ್ಲ ಅವ್ರು ಮೌನವಾಗಿದ್ರು ಅಂತ ಹೇಳಿ ಇವರು ಮೋಸ ಮಾಡ್ಬೋದಾ?
ಅಮಾಯಕರು ಅಂತ ಮೋಸ ಮಾಡ್ಬೋದು, ಮೌನವಾಗಿದ್ರು ಅಂತ. ಈಗ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ರಾಷ್ಟ್ರೀಯ ಎಸ್ ಸಿ ಎಸ್ ಟಿ ಸಮಿತಿಗೆ ಅರ್ಜಿ ಕೊಟ್ಟಿದ್ದಾರೆ, ಮತ್ತೆ ಡಿ ಸಿಗೆ ಅರ್ಜಿ ಕೊಟ್ಟಿದ್ದಾರೆ,
ಚುನಾವಣೆ ಚುನಾವಣೆಯಲ್ಲಿ ಎರಡ್ ಸಾವಿರದ ಹದಿಮೂರಲ್ಲಿ ಯಾಕೆ ಡಿಕ್ಲೇರ್ ಮಾಡಿಲ್ಲ?
ಅದೆಲ್ಲ ಹೇಳಿದೆ ಸರ್.
ಅರ್ಜಿ ಕೊಟ್ಟಿದ್ದಾರೆ, ನಮ್ಗೆ ನ್ಯಾಯ ಕೊಡಬೇಕು ಅಂತ ಕೊಟ್ಟಿದ್ದಾರೆ ನಮ್ಮ ಎಸ್ ಸಿ ಜಮೀನು. ಅದೇ ರೀತಿ ಸಿದ್ದರಾಮಯ್ಯನವರು ಚುನಾವಣಾ ಆಯೋಗಕ್ಕೂ ಕೂಡ ಇದನ್ನ ಮೆನ್ಷನ್ ಮಾಡಿಲ್ಲ, ಅದು ಅಪರಾಧ.